ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಉಪಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಉಪಚುನಾವಣೆ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಈಗಾಗಲೇ ಈ ಪಕ್ಷದ ವಿಚಾರವಾಗಿ ಚರ್ಚೆ ಆಗಿದೆ. ಫೆಬ್ರವರಿ 16ಕ್ಕೆ ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಉಪಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಸೊ ಇಲ್ಲಿ ನಡೆದಿರುವಂತಹ ಸಭೆಯ ಬಗ್ಗೆ ಹೈಕಮಾಂಡ್ಗೆ ತಿಳಿಸಲಾಗತ್ತೆ ಅಂತ ಸಭೆ ಆದ ಬಳಿಕ ಮಾಜಿ ಸಿಎಂ BS Yadiyurappa ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಾಗಿ ಚುನಾವಣೆಯನ್ನು ಎದುರಿಸುತ್ತೇವೆ, ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಹಿಂದೆ ಬೀಳಬಾರದು, ರಾಜ್ಯದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು, ಎಂಎಲ್ಸಿ ಚುನಾವಣೆ ಸೇರಿದಂತೆ ಎಲ್ಲ ಚುನಾವಣೆಯನ್ನು ಗೆಲ್ಲಬೇಕು ಅಂಥೇಳಿ ಸಭೆಯಾದ ಬಳಿಕ, ಅಂದರೆ ಬಿಜೆಪಿ ಜೆಡಿಎಸ್ ಪಕ್ಷಗಳ ಚರ್ಚೆಯಾದ ನಂತರ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ BS Yadiyurappa.
ಚರ್ಚೆಗಳಾಗಿ ಚುನಾವಣೆಗಳನ್ನ ಎದುರಿಸಬೇಕು ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ ನಾವು ಹಿಂದೆ ಬೀಳಬಾರದು. 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಮತ್ತು ಉಳಿದೆಲ್ಲ ಕ್ಷೇತ್ರಗಳು ಯಾವುದೇ ಚುನಾವಣೆ ಬಂದರೂ, ಈಗೇನು MLC ಚುನಾವಣೆ ಬಂದಿದೆ, 100ಕ್ಕೂ ನಾವು ಗೆದ್ದಿದ್ದೇವೆ, ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೇವೆ.
MLC ಈಗ MLC by election 6.
ಅಶೋಕ್ ಅವರು, ಕಾರಜೋಳ ಅವರು, ಉಳಿದೆಲ್ಲ BJP JDS ಮುಖಂಡರು ಚರ್ಚೆ ಮಾಡಿದ್ದೇವೆ. ಇಲ್ಲೇನು ಚರ್ಚೆ ಆಗಿದೆ ಅದನ್ನು ಡೆಲ್ಲಿಯವ್ರಿಗೆ ತಿಳಿಸಿ ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಈ ರೀತಿ ಹೊಂದಾಣಿಕೆಯಲ್ಲೇ ಎಲ್ಲ ಚರ್ಚೆಗಳಾಗಿ ಚುನಾವಣೆಗಳನ್ನ ಎದುರಿಸಬೇಕು ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ ನಾವು ಹಿಂದೆ ಬೀಳಬಾರದು. 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಮತ್ತು ಉಳಿದೆಲ್ಲ ಕ್ಷೇತ್ರಗಳು ಯಾವುದೇ ಚುನಾವಣೆ ಬಂದರೂ, ಈಗೇನು MLC ಚುನಾವಣೆ ಬಂದಿದೆ, 100ಕ್ಕೂ ನಾವು ಗೆದ್ದಿದ್ದೇವೆ, ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೇವೆ.
MLC ಈಗ MLC by election 6.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.